ಸರ್, ಈಗ ಹರೀಶ್ ಪೂಂಜಾ ಪ್ರಕರಣದಲ್ಲಿ ಅವರ ಬಂಧನಕ್ಕೆ ಕಾಂಗ್ರೆಸ್ ಒತ್ತಡ ಹೇರ್ತಾ ಇದೆ, ಆ ಕಾರಣದಿಂದ ಪೊಲೀಸರು ಆ ಪ್ರಯತ್ನ ಮಾಡ್ತಾ ಇದ್ದಾರೆ ಅಂತ.
ಒತ್ತಡ ಅಂದ್ರೇನು? ಒತ್ತಡ ಅಂದ್ರೆ ಏನಪ್ಪ?
ಅಂದ್ರೆ ಬಂಧಿಸಲೇಬೇಕು ಅನ್ನುವಂತ.
ಬಂಧಿಸಲಿಕ್ಕೆ.
ಕಾನೂನು ಪ್ರಕಾರ ಕಾನೂನು ಎಲ್ರಿಗೂ ಒಂದೇ ಅಲ್ವೇನ್ರಿ? ಹಾಂ.
ಹೌದು.
FIR is registered under section 353, whether it is bailable offence or non bailable offence. ಹೇಳಿ ನೀವೇ.
ನಾನು ಹೇಳಿದ್ದಲ್ಲ.
ಕೇಳ್ರಿ, ಬೇಲಬಲ್ ಅಫೆನ್ಸು ಅಲ್ಲ ಅದು, it's a non bailable offence. 7 years imprisonment ಇದೆ. ಏನು ಮಾಡ್ಬೇಕು ಹೇಳಿ?
ಈಗ ಬೇಲ್ ಕೊಟ್ಟಿದಾರಲ್ಲ.
ಹಾಂ, ಬಿಟ್ಬಿಡೋದ? MLA ಅಂತಾ ಬಿಟ್ಬಿಡೋದ?
ಸ್ಟೇಷನ್ ಬೇಲ್ ಕೊಟ್ಟಿದ್ದಾರಲ್ಲ.
ಹಾಂ.
ಸ್ಟೇಷನ್ ಬೇಲ್ ಕೊಟ್ಟಿದ್ದಾರಲ್ಲ.
ಸ್ಟೇಷನ್ ಬೇಲು ಎರಡು FIR ಇದ್ದಾವೆ. 2 ದಿನ ಗಲಾಟೆ ಮಾಡಿದ್ದಾರೆ ಪೊಲೀಸ್ನವ್ರ ಮೇಲೆ. ಹಾಗಾದ್ರೆ MLA ಆದರೆ ಪೊಲೀಸ್ನವ್ರ ಮೇಲೆ ಗಲಾಟೆ ಮಾಡ್ಬೋದಾ? ಯಾರ ಪರವಾಗಿ ಗಲಾಟೆ ಮಾಡಿರೋದು ನೋಡಿ, ಹೇಳಿಯಪ್ಪ.
ಅಲ್ಲ, ಅವ್ರಿಗೆ ಹೇಳ್ತಿದ್ದಾರೆ ನಾವು ಹೆದರಿ.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.